ವೀಕ್ಷಕರೇ ನಮಸ್ಕಾರ. ಇವತ್ತು ಲಕ್ಷ್ಮೀ ಲಕ್ಕಮ್ಮನ ಹೋಮ ಹವನಗಳು ಮಾಡ್ತಾವ್ರೆ. ವೀಕ್ಷಕರೇ ಬನ್ನಿ ನೋಡೋಣ. ನಾಳೆ ತುಂಬ ಜಾತ್ರೆ ಇರುತ್ತೆ. 4 ಗಂಟೆಗೆ ಉಗ್ರಿ ಬಂಡಿ ಬರುತ್ತೆ, 7 ಬಂಡಿ ಉಗ್ರಿ ಬಂಡಿ ಬರುತ್ತೆ. ವೀಕ್ಷಕರೇ ನೋಡೋಣ ಬನ್ನಿ.
ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ
ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ.
ನೋಡಿ ವೀಕ್ಷಕರೇ, ಎಲ್ಲ ಇವತ್ತು ಹೋಮ ಮಾಡ್ತಾವ್ರೆ. ನಾಳೆ ಲಕ್ಷಾಂತರ ಜನ ಬರುತ್ತೆ. ನಾಳೆ ಜಾಗನೇ ಇರಲ್ಲ, ಅದಕ್ಕೆ ನೋಡೋಣ ಹೋಮಗಳು ಮಾಡ್ತಾರೆ.
ಓಂ ನಮಃ
ನೋಡಿ.
ಹೇಳ್ಬಿಟ್ಟು ನಮಸ್ಕಾರ ಮಾಡ್ಬಿಡಿ.
ಧ್ವಜಗಂಬ ಲಕ್ಷ್ಮೀ ಗುಟ್ಟೆ ಲಕ್ಷ್ಮೀ ಲಕ್ಕಮ್ಮ.
ಸುದರ್ಶನ ಅಹಂ ಭೋ ಅಭಿವಾದಯೇ. ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಯಜ್ಞೇಶ್ವರಿಗೆ ಅಂತ.
ಏನು ಅವರೇನಾ ಇದು?
ಇದು ಇದು ಮಾಡಿರೋದು.
ದೇವಾನ್ ಮನುಷ್ಯೋರಗಾನ್ ಸಂಸ್ಥಾಪಂ ಕರುಣಾನಿಧೆ ಮಯಾ ಮಹತ್ತಾಂಡ ವಂಶೇಯೋ ಕೌಸಲ್ಯಾದಿ ಜಗದ್ಭಸಂಭವಕೃತೆ ಜನ್ಮನ್ಯ ಸಾಧಾರಣೆ ಮಾಂಗಲ್ಯಸೂತ್ರಾಂಗಂ. ಓಂ ಲಕ್ಷ್ಮೀಶೋಭದ್ರೇ ದೇವಾನ್ ಮನುಷ್ಯೋರಗಾನ್ ಸಂಸ್ಥಾಪಂ ಕರುಣಾನಿಧೆ ಕರುಣಯಾ ಮಾರ್ತಾಂಡ ವಂಶೇಯೋ ಕೌಸಲ್ಯಾದಿ ಜಗದ್ಭಸಂಭವಕೃತೆ ಜನ್ಮನ್ಯ ಸಾಧಾರಣೆ ಶ್ರೀ ರಘುನಾಯಕ.
ನೋಡಿ ವೀಕ್ಷಕರೇ, ಎಲ್ಲ ಒಂದು ಧ್ವಜಗಂಬಕ್ಕೆ ಏನೆಲ್ಲ ಮಾಡಬೇಕೋ ಅವರು ನಮ್ಮ ಒಕ್ಕಲು ಮಾಡಿಸಿ ಅದಕ್ಕೆ ಅಭಿಷೇಕ, ಧಾರ್ಮಿಕವಾದ ಒಂದು ವಿಚಾರಗಳು ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ ವೀಕ್ಷಕರೇ, ಹಾಲು ಅಭಿಷೇಕ ಆಗಿರ್ಬೋದು, ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಎಲ್ಲ ಮಾಡ್ತಾ ಇದ್ದಾರೆ. ಧ್ವಜಗಂಬಗೆ ಪ್ರತಿಷ್ಠಾಪನೆ ನೋಡಿ, ಮೇಲ್ಗಡೆ ಹಾವು ಇದೆ. ತಿರುಪತಿನ ತಿಮ್ಮಪ್ಪನ ನಾಮಫಲಕ. ನೋಡಿ, ಹಾಲು ಅಭಿಷೇಕ ಮಾಡ್ತಾವ್ರೆ ಧ್ವಜಗಂಬಗೆ. ಆರೋಗ್ಯ ಮಸ್ತು.
ಕರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಶಾಂತಿ ಪುಷ್ಟಿಸ್ತುಷ್ಟಿ
ನೋಡಿ ವೀಕ್ಷಕರೇ, ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ ಎಲ್ಲ ಮಾಡ್ತಾರೆ ನೋಡಿ ವೀಕ್ಷಕರೇ. ಎಲ್ಲ ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ ಕಳಸಕ್ಕೆ ಮಾಡ್ತಾರೆ ನೋಡಿ. ಧ್ವಜಗಂಬದಲ್ಲಿರುವಂಥ ಕಳಸ ಅದು ಮಾಡ್ತಾರೆ ವೀಕ್ಷಕರೇ. ಧ್ವಜಗಂಬದ ಒಂದು ಅಭಿಷೇಕ ಆಯಿತು. ಅದಕ್ಕೆ ಪೂಜೆ ಪುನಸ್ಕಾರ ಪ್ರತಿಷ್ಠಾಪನೆ ಆಗಿದೆ. ಮಾಡತಕ್ಕಂಥ ಖರ್ಚು ಎಲ್ಲ ಅವರೇ ಹೆಚ್ಚು ಎತ್ತ ಎಲ್ಲ ಮಾಡಿ ಅವರು ನಮ್ಮ ಕುಂಚಿಟಿಗರು ಸಮುದಾಯದಲ್ಲಿ ಮಾಡಿಸ್ಕೊಟ್ಟಂಥ ಒಂದು ವೀಕ್ಷಕರೇ. ನೋಡಿ, ವಾದ್ಯ, ತಾಳ ಎಲ್ಲ. ಹಾಯ್ ಗೈಸ್, ವೀಕ್ಷಕರೇ, Madakasira taluk Rolla ಮಂಡಲ Pilligundlu ಗ್ರಾಮದಲ್ಲಿ ನಡೀತಿರುವಂಥ ದೊಡ್ಡದಾದ ಜಾತ್ರೆ. ಬನ್ನಿ ವೀಕ್ಷಕರೇ, ನೋಡೋಣ. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಬರ್ತೀನಿ. ಜೈ ಹಿಂದ್, ಜೈ ಆಂಧ್ರ ಪ್ರದೇಶ್, ಜೈ ಹಿಂದ್, ಜೈ ಕರ್ನಾಟಕ.